ಬ್ರಹ್ಮ ವಿಷ್ಣು ರುದ್ರ ಮೂರು ಮಂದಿ ಅದಾರಲ್ಲ, ಒಬ್ಬ ಒಂದು ನ್ಯಾಯಾಂಗ, ಒಬ್ಬ ಒಂದು ಕಾರ್ಯಾಂಗ, ಇನ್ನೊಬ್ಬ ಒಂದು ಶಾಸಕಾಂಗ.
ಹ್ಞೂ. ಓ, ಈ ರೀತಿ.
ಊರಾಗ ಅತ್ತಾಗಿತ್ತಾಗಿರೋ ಮಂದಿ ಸತ್ತಪ್ಪ ಅಂದ್ಕೂಡ್ಲೆ ಇವ್ರು ಸೀದಾ yama ನ ದರ್ಶನ ಆಗಂಗಿಲ್ಲ ಇವ್ರಿಗೆ.
ಮತ್ತೆ
ಅವ್ರ ಧರ್ಮಾತ್ಮ ಇದ್ನಂದ್ರೆ ಮಾತ್ರ ಅವಾಗ yama ನ ದರ್ಶನ ಆಕತಿ.
ಓಕೆ.
ಉಳ್ದವ್ರಿಗೆ ಅವ್ರ ದರ್ಶನನೇ ಆಗೋದಿಲ್ಲ.
ಹಾಂ.
ಅವ್ರ ಕೈಯಾಗ ಸೇವಕರು, ಆ ಸೇವಕರ ಕೈಯಾಗ ಮತ್ತೆ ಸೇವಕರು, ಆ ಸೇವಕರ ಕೈಯಾಗ ಮತ್ತೆ ಸೇವಕರು, ಹಿಂಗೆ ಇರ್ತದ ಹಂಗೆ ಚೈನ.
ಹ್ಞೂ, yama ಕಿಂಕರರು.
ಕಿಂಕರ್ ತಳಗ ಮತ್ತೆ ಕಿಂಕರರು.
ಹ್ಞೂ. ಗುರುಗಳೇ, ಈಗ ಮತ್ತೊಂದು ಪ್ರಶ್ನೆ. ಕೆಲವರು yamaloka ನ ಹೋಗಿ ನೋಡಿಕೊಂಡು ರಿಟರ್ನ್ ವಾಪಸ್ ಬಂದಿದ್ದಾರೆ ಅನ್ನೋ ವಿಚಾರ. ಕೆಲವರಿಗೆ ದರ್ಶನ yamaloka ನೆಲ್ಲ ನೋಡ್ಕೊಂಬಂದ್ವಿ, ಮತ್ತೆ ವಾಪಸ್ ಭೂಮಿಗೆ ಬಂದು ಅವರು ಮಾತಾಡ್ಕೊಂಡಿರೋದು ಒಂದು. ಅದಾದಮೇಲೆ yamaloka ದಲ್ಲಿ ಶಿಕ್ಷೆಗಳು ಯಾವ ರೀತಿ ಇರುತ್ತೆ, ಇದು ಯಾರ್ಯಾರಿಗೆ ಇದು ಶಿಕ್ಷೆಗಳು, ಈ ವಿಚಾರಗಳ ಬಗ್ಗೆ ಟೋಟಲ್ yamaloka ನಮ್ಮ ಮನುಷ್ಯರು ಅಲ್ಲಿ ಹೋಗ್ತೀವಿ, ಶಿಕ್ಷೆ ಅನುಭವಿಸ್ತೀವಿ ಅನ್ನೋ ವಿಚಾರ ನಮಗೇನು ಗೊತ್ತೈತೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಈ yamaloka ಮತ್ತು ಅದಕ್ಕೆ ಸಂಬಂಧಪಟ್ಟ ಶಿಕ್ಷೆ ಏನಾರು ನಾನು ಹೇಳಿದೆ ಅಂದ್ರೆ ಇವ್ರಿಗೆ ನಂಬಿಕೆ ಬರಬೇಕು.
ಹ್ಞೂ. ಹಾಂ.
ಈಗ ಅದನ್ನು yamaloka ದೊಳಗೆ ಇಂತಿಂಥ ಶಿಕ್ಷೆಗಳನ್ನು ಕೊಡ್ತಾರೆ, ಮುಂದೆ ಹಿಂಗಾಗತ್ತೆ ಹಿಂಗೆ ಅಂತಂದು ಅವ್ನು ಹೇಳ್ಕೊಂತ ಹೋದ್ರೆ ಅವಕ್ಕೆ ಸಾಕ್ಷಿ ಕೊಡ್ಬೇಕು.
ಹ್ಞೂ. ಹ್ಞೂ.
ಬರೀ ಅದನ್ನು ಹೇಳ್ಕೊಂತವ್ರು ಪುರಾಣ ಹೇಳ್ದಂಗೆ ಆಗತ್ತದು.
ಹೌದು.
ಅದಕ್ಕೆ ಮೊದಲು ಒಂದು ಎರಡು ಮೂರು ಸಾಕ್ಷಿ ಹೇಳಿ ಆಮ್ಯಾಗ ಹೇಳ್ತೀನಿ ಮುಂದೆ.
ಹ್ಞೂ, ಸರಿ.
ಇಲ್ಲಿ
ಹ್ಞೂ.
1962 63ರಾಗ ಒಂದು ಘಟನೆ ನಡೀತು ಪುನಾದಾಗ.
ಹ್ಞೂ.
ಅದು ಏನಂತಂದ್ರೆ ಒಂದು ಕೋಟ್ಯಾಧೀಶನ ಬಂಗ್ಲೆ ಅದು.
ಹ್ಞೂ. ಹ್ಞೂ.
ಆ ಬಂಗ್ಲೆ ಒಳಗೆ
ಹ್ಞೂ.
ಅವನ ತಂದೆ ತಾಯಿ ಮತ್ತು ಒಂದು ಮಗ, 3 ಮಂದಿ ಇರ್ತಾರೆ.
ಹ್ಞೂ. ಓಕೆ.
ಅದ ಟೈಪನ್ನ ತಂದೆ ಮತ್ತು ತಾಯಿ ಮಗ ಅವರು 3 ಮಂದಿ ಇರ್ತಾರೆ. ಅವ್ರ ಕೆಲಸಗಾರರು, ಇವ್ರ ಮಾಲಕರು.
ಹ್ಞೂ.
ಆ ಬಂಗ್ಲೆದ್ದೆಲ್ಲ ಉಸ್ತುವಾರಿ ಇವ್ರು ನೋಡ್ತಿರ್ತಾರೆ ಕೆಲಸ ಮಾಡೋರು.
ಓಕೆ.
ಆ ಮನೆ ಮಾಲಕನ ಮಗನ ವಯಸ್ಸು ಒಂದು 5ರಿಂದ 6 ವರ್ಷ ಇರುತ್ತೆ.
ಹ್ಞೂ.
ಹೊಳ್ಳಿ ಕೆಲಸ ಮಾಡೋವನ ಮಗನ ವಯಸ್ಸು ಅಷ್ಟೇ ಇರ್ತೈತಿ.
ಹ್ಞೂ.
ಹೆಸರನ್ನು ಒಂದೇ ಇರ್ತಾವೆ, ವಯಸ್ಸನ್ನು ಅಷ್ಟೇ.
ಸರಿ. ಹ್ಞೂ.
ಹಿಂಗೆ ಇದ್ದಂಥ ಟೈಮ್ನೊಳಗೆ ಅಲ್ಲಿ ಏನೈತಿ, ಒಂದಿನ ಒಂದು ಘಟನೆ ಆಗತ್ತೆ.
ಹ್ಞೂ.
ಅದೇನಾಕೈತಿ ಅಂದ್ರೆ, ಈ ಮನೆ ಆಳ ಇರ್ತಾನಲ್ಲ,
ಹ್ಞೂ.
ಇವಂದು ಜೀವನದಾಗ ನಡೆದ ಘಟನೆ ಅದು.
ಹ್ಞೂ.
ಅವಾಗ ಏಕದಮ್ ಸತ್ತೋಗ್ಬಿಡ್ತಾನೆ.
ಹ್ಞೂ.
ಡಾಕ್ಟರ್ ಬಂದೆಲ್ಲ ನೋಡ್ತಾರೆ, ಚೆಕ್ ಮಾಡ್ತಾರೆ, ಇದು ಎಲ್ಲ ಡೆಡ್ ಆಗೈತೆ ಅಂತ ಹೇಳ್ತಾರೆ ಅವರು.
ಹ್ಞೂ.
ಮಧ್ಯಾಹ್ನ 2-3 ಗಂಟೆ ಸುಮಾರು ಘಟನೆ ಆಗಿರ್ತೈತಿ.
ಓಕೆ.
ಆಮೇಲೆ ಅವನ್ನ ಏನು ಮಾಡ್ತಾರೆ, ಅದನ್ನ ಹೆಣ ಹಂಗೆ ಇಟ್ಟಿರ್ತಾರೆ
ಹ್ಞೂ.
ಅಷ್ಟ. ಮತ್ತು ಅವ್ರು ಬೀಗರು ಬಿದ್ದರು ಬಂದು ನೋಡ್ಬೇಕಲ್ಲ,
ಹೌದು.
ಇಟ್ಟಿರ್ತಾರೆ.
ಹ್ಞೂ.
ರಾತ್ರಿ 2-3 ಗಂಟೆ ಸುಮಾರಿಗೆ ಅದೇನೈತಿ, ಡೆಡ್ ಆದಂಥ ವ್ಯಕ್ತಿ ಒಳಗೆ ಜೀವ ಬಂದು ಎದ್ದು ಕುಂತು ಬಿಡ್ತಾನೆ ಅವ.
ಹ್ಞೂ.
ಎದ್ದು ಕುಂತು ಏನು ಮಾಡ್ತಾನೆ, ಎದ್ದು ಕುಂತಂದು ಇವ್ರಿಗೆಲ್ಲ ಆಶ್ಚರ್ಯ ಆಗತ್ತೆ. ಡಾಕ್ಟ್ರು ಒಂದು ಇಬ್ಬರು ಮೂರು ಮಂದಿ ಬಂದು ಚೆಕ್ ಮಾಡಿ ನೋಡಿರ್ತಾರೆ, ಇದು ಹೋಗೈತಿ ಅಂತೇಳಿ.
ಹ್ಞೂ. ಹ್ಞೂ.
ಒಂದಿನ ಇಟ್ಟು ಹಿಂದಗಡೆ ಮರುದಿನ ಬೆಳಗ್ಗೆ ಅದನ್ನು ಮಣ್ಣು ಮಾಡೋದು ಅಥವಾ ಸುಡೋದು ಇರುತ್ತೆ ಆ ಕಡೆ.
ಹ್ಞೂ.
ಬಹುಶಃ ಮಹಾರಾಷ್ಟ್ರ ಕಡೆ ಸುಡ್ತಿರ್ತಾರನ.
ಓಕೆ.
ಹಿಂಗಿದ್ದಾಗ ರಾತ್ರಿ ಎದ್ದು ಬಿಡ್ತಾನಲ್ಲವ.
ಹ್ಞೂ.
ಎದ್ದಿಂದ ಇದೇನು ಮತ್ತು ಡಾಕ್ಟ್ರೇ ನೋಡ್ರೆ ಹಿಂಗೆ ಸತ್ತು ಹೋಗೈತಿ ಅಂತ ರಿಪೋರ್ಟ್ ಹೋಗೈತಿ, ಮತ್ತು ಇವ ಹೆಂಗೆ ಹಿಂಗೆ ಮತ್ತು ಎದ್ದ ಅಂತಂದು ಕೇಳಕತ್ತಾರ.
ಹ್ಞೂ. ಹ್ಞೂ.
ಅಲ್ಲಿದ್ದಾರ ಕೇಳಕತ್ತಾರ.
ಹ್ಞೂ.
ಬಂದು ನೋಡ್ತಾರೆ ಅವ್ರು ಯಾವ ಡಾಕ್ಟ್ರ್ ನೋಡಿರ್ತಾರೆ, ಅವ್ರಿಗೇನು ಏನು ಹೇಳ್ಬೇಕು ತಿಳಿಯೋದ ಇಲ್ಲ.
ಹ್ಞೂ. ಹ್ಞೂ.
ಆವಾಗ ಈ ಹುಡುಗ ಹೇಳಕತ್ತಾನ, ಇಲ್ಲ ನಾನು ಸತ್ತಿದ್ದಂತೂ ಕರೆ, ನನ್ನ ಒಂದಿಬ್ರು ಯಾರೋ ಇಷ್ಟು ಆಕಾರ ಯಾತ್ರ ಇರುವಂಥವ್ರು ಎಳ್ಕೊಂಡು ಹೋದರು.
ಹ್ಞೂ. ಹ್ಞೂ.
ಹೋಗೋ ಮುಂದೆ ಏನಾಯ್ತು, ಹೊಡ್ಕೊಂತ ಬಡ್ಕೊಂತ ಹೋಗಿ ಅಲ್ಲಿ ಯಾವುದೋ ಒಂದು ಜಾಗಕ್ಕೆ ಹೋಗಿ ಕಾಲು ಕತ್ತರಿಸಿದ್ರು.
ಹಾಂ.
ಎಲ್ಲಿಂದ ಅಂದ್ರೆ ಈ ಮಂಡಿಲಿಂದ ಕೆಳಗೆ, ಮಂಡಿಯಿಂದ ತಾಯಿನೂ ಕಟ್ ಮಾಡ್ಯಾರ.
ಓಕೆ. ಹ್ಞೂ. ಹ್ಞೂ.
ಕಟ್ ಮಾಡಿ ಅಷ್ಟ ಬಿಸಾಕಿದ್ರು.
ಹ್ಞೂ.
ಬಿಸಾಕಿದ ಗುಟ್ಲೇನ ಏನೈತಿ, ಅಲ್ಲೇ ಚಿತ್ರಗುಪ್ತ ಅಲ್ಲ,
ಹ್ಞೂ. ಹ್ಞೂ.
ಇಲ್ಲೆಲ್ಲ ಜನ ಹೇಳ್ತಾರಲ್ಲ ಹೊರಗಡೆ, ಸತ್ ನಂತರ yamaloka ಕ್ಕೆ ಹೋದ್ರು, ಅಲ್ಲಿ ಏನಪ್ಪ ಚಿತ್ರಗುಪ್ತನ ಮುಂದೆ ವಿಚಾರಣೆ ಆಗತ್ತಾ ಅಂತ ಹೇಳ್ತಾರೆ.
ಹ್ಞೂ. ಹೌದು. ಹೌದು.
ಹಂಗಿಲ್ಲದು.
ಹ್ಞೂ.
yamaloka ಕ್ಕೆ ಹೋಗಿ ಚಿತ್ರಗುಪ್ತನ ಮುಂದೆ ವಿಚಾರಣೆ ಯಾರ್ದಾಗತ್ತಂದ್ರೆ ಅತಿ ದೊಡ್ಡ ವ್ಯಕ್ತಿಗಳ ಸತ್ತಾಗ ಹೋಕ್ಕಾರ.
ಓಕೆ.
ಅತಿ ದೊಡ್ಡ ವ್ಯಕ್ತಿಗಳ ಅಂತಾರೆ. ಇಲ್ಲಿ ಸಾಕಷ್ಟು ದುಡ್ಡು ಮಾಡಿ ಸಾಕಷ್ಟು ಹೆಸರು ಮಾಡಿದ ಅವನು ದೊಡ್ಡ ವ್ಯಕ್ತಿ ಅಲ್ಲ, ಇವನು ದೊಡ್ಡ ವ್ಯಕ್ತಿ ಅಲ್ಲ ಅಲ್ಲ ಅಲ್ಲಿ ಅವ್ರ ಲೆಕ್ಕದಾಗ ಮಹಾಪಾಪಿ ಅವ.
ಹಾಂ. ಹೌದಾ?
ಇಲ್ಲಿ ಅವ್ರ ಲೆಕ್ಕದಾಗ ದೊಡ್ಡ ವ್ಯಕ್ತಿ ಅಂದ್ರೆ ಸಾಕಷ್ಟು ದಾನ ಧರ್ಮ ಸತ್ಕರ್ಮ ಮಾಡಿರ್ತಾನೆ, ಏನೋ ಪೂಜೆ ಪುನಸ್ಕಾರ ಇನ್ನೊಂದು ಮತ್ತೊಂದು ಏನೋ ಮಾಡಿ ಅವ್ರ ಲೆಕ್ಕದಾಗ ಇವ ದೊಡ್ಡವನ, ಏನೂ ಇಲ್ಲ ಇದ್ರು ದೊಡ್ಡವನ ಇವ.
ಹ್ಞೂ. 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 ಹ್ಞೂ.
ಅಂಥವ್ನು ಏನೋ ಸ್ವಲ್ಪ ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ಅವಾಗ yama ನ ದರ್ಶನ ಆಗತ್ತ.
ಹ್ಞೂ.
ಮುಂದೇನೋ ಚಿತ್ರಗುಪ್ತ ಅಲ್ಲೇ ಇರ್ತಾನಲ್ಲ, ಅದನ್ನೇನು ಇವಾಗೇನು ಎಲ್ಲಿ ಕಳಿಸ್ಬೇಕು ಏನು ಮಾಡಬೇಕು ಅದನ್ನು ತೀರ್ಪು ಕೊಡ್ತಾರೆ ಅಲ್ಲಿ.
ಹ್ಞೂ
ಚಿತ್ರಗುಪ್ತ yama ಕೊಡಿ.
ಹ್ಞೂ
ಮತ್ತು ಊರನ್ನ ಉಳ್ದು ಊರಾಗ ಅತ್ತಾಗಿತ್ತಾಗಿರೋ ಮನ್ಸು ಸತ್ತಪ್ಪ ಅಂದ್ಬಿಡ್ಲೆ ಇವ್ರು ಸೀದಾ ಯಮನ ದರ್ಶನ ಆಗಂಗಿಲ್ಲ ಇವ್ರಿಗೆ.
ಮತ್ತೆ
ಅವ್ರ ಧರ್ಮಾತ್ಮ ಇದ್ನಂದ್ರೆ ಮಾತ್ರ ಅವಾಗ ಯಮನ ದರ್ಶನ ಆಕೈತಿ.
ಓಕೆ.
ಉಳ್ದವ್ರಿಗೆ ಅವ್ರ ದರ್ಶನನೇ ಆಗೋದಿಲ್ಲ.
ಹಾಂ.
ಅವ್ರ ಕೈಯಾಗ ಸೇವಕರು, ಆ ಸೇವಕರ ಕೈಯಾಗ ಮತ್ತೆ ಸೇವಕರು, ಆ ಸೇವಕರ ಕೈಯಾಗ ಮತ್ತೆ ಸೇವಕರು, ಹಿಂಗೆ ಇರ್ತದ ಹಂಗೆ ಚೈನ.
ಹ್ಞೂ yama ಕಿಂಕರರು.
ಕಿಂಕರ್ ತಳಗ ಮತ್ತೆ ಕಿಂಕರರು.
ಹ್ಞೂ
ಈಗ ಈ ಸುಪ್ರೀಂ ಕೋರ್ಟ್ ಐತೆ ಅಲ್ಲಿ ದಿಲ್ಲಿ ಒಳಗೆ, ಏನಂತ ತಪ್ಪು ಮಾಡ್ತಾನೆ ಸೀದಾ ಸುಪ್ರೀಂ ಕೋರ್ಟ್ಗೆ ತೀರ್ಪಾಗತ್ತಾನ ಅವಂದು.
ಹೌದು. ಹ್ಞೂ ಇಲ್ಲ, ಇಲ್ಲೇ ಕೆಳಗಡೆ ಸಿವಿಲ್ ಕೋರ್ಟು ಇಲ್ಲೇ ಇರ್ತವೆ.
ಇಲ್ಲಿ ಮೊದಲು ಇವು ಮುಗಿಬೇಕಿಲ್ಲೇ, ಅಲ್ಲಿ ತನಕ ಹೋಗೋದು ಇಲ್ಲ ಬಿಡು ಇವರು, ಇಲ್ಲೇ ಮುಗಿದು ಬಿಡ್ತೈತಿ ಕತೆ.
ಹೌದು ಹೌದು. ಹ್ಞೂ ಹ್ಞೂ
ಹಂಗೆ ಇಲ್ಲಿ ಹೆಂಗೆ ಕೋರ್ಟ್ ವ್ಯವಸ್ಥೆ ಐತಿ, ಸುಪ್ರೀಂ ಕೋರ್ಟು, ಹೈಕೋರ್ಟು, ಜಿಲ್ಲಾ ಕೋರ್ಟು, ಆಮ್ಯಾಗ ತಾಲೂಕಿನೊಳಗಿರುವಂಥ ಕೋರ್ಟು, ಇಲ್ಲೆಲ್ಲ ವ್ಯವಸ್ಥೆ ಐತಿ ಇಲ್ಲಿ ಇದು.
ಹ್ಞೂ ಹ್ಞೂ ಹೌದು.
ಹಿಂಗೆ ಆ ತಾಲೂಕು ಕೋರ್ಟಿನ ತಳಗ ಮತ್ತೆ ಇಲ್ಲಿ ಊರಾಗಿರ್ತಾವೆ ಪಂಚಾಯತಿ ಅಂತೇಳಿ, ಇಲ್ಲೆಲ್ಲ ಆಗಲಿಲ್ಲ ಅಂದ್ರೆ ಮತ್ತೆ ಮುಂದದ.
ಹ್ಞೂ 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 ಹ್ಞೂ
ಹಿಂಗೆ ಇಲ್ಲಿ ಹೆಂಗೆ ವ್ಯವಸ್ಥೆ ಐತಿ ಅಲ್ಲಿ ಐತಿ.
ಹ್ಞೂ
ಇಲ್ಲಿ ಇನ್ನೂ ಒಂದು ವಿಚಾರ ಬರ್ತೈತೆ.
ಹ್ಞೂ
ಈಗ ಇಲ್ಲೇನಪ್ಪ ಅಂದ್ರೆ ಮನುಷ್ಯ ಏನಾರು ತಪ್ಪು ಮಾಡಿದ ಅಂದ್ರೆ ಅವಾಗ ಶಿಕ್ಷೆ ಕೊಡ್ಬೇಕಾದ್ರೆ ಇಲ್ಲಿ ಕೋರ್ಟಿಗೆ ಹೋಕ್ಕಾರ, ಇಲ್ಲ ಮೊದಲು ಪೊಲೀಸ್ ಸ್ಟೇಷನ್ಗೆ ಹೋಕ್ಕಾರ, ಆಮ್ಯಾಗ ಅಲ್ಲಿಂದ ಅವನ ವಿಚಾರಣೆ ಅಲ್ಲಿಗೆ ಆಗತ್ತೆ ಕೋರ್ಟ್ನಾಗ.
ಹ್ಞೂ ಹೌದು. ಹ್ಞೂ ಹೌದು. ಹ್ಞೂ
ಇಲ್ಲಿ ಯಮದೂತರು ಯಾರಪ್ಪ ಅಂತಂದ್ರೆ ಈಗೇನು ಪೊಲೀಸರು ಇರ್ತಾರಲ್ಲ, ಇವರ ಯಮದೂತರು ತೊಗೊಂಡೋಗಿ ಒಳಗೆ ಒಗಿತಾರ ಅಲ್ಲಿ.
ಹ್ಞೂ ಹ್ಞೂ
ಅಲ್ಲಿ yamaloka ದಾಗ ಏನೇನು ಹಿಂಸೆ ಆಕೈತಿ, ಏನೇನು ಚಿತ್ರ ಹಿಂಸೆ ಆಗೈತಿ ಎಲ್ಲ ಅಲ್ಲಿ ಕೊಡ್ತಾರೆ ಅವ್ರಿಗೆ.
ಹ್ಞೂ ಓಕೆ.
ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಇರ್ತಾನಲ್ಲ ಅವನ yama.
ಹ್ಞೂ
ಇನ್ನು ಇಲ್ಲಿ ಇದು ಮುಗಿದ ಮ್ಯಾಗ ಅಲ್ಲಿ ಕೋರ್ಟಿಗೆ ಹೋಯ್ತಾರಲ್ಲ, ಕೋರ್ಟಿಗೆ ಹೋದ್ಮ್ಯಾಗ ಆ ತೀರ್ಪು ಬರೀತಿರ್ತಾನಲ್ಲ, ಆ ತೀರ್ಪು ಬರೆದು ಇವಾಗ ಈ ಶಿಕ್ಷೆ ಇಂಥ ತಪ್ಪು ಮಾಡಿದ್ಕೆ ಈ ಶಿಕ್ಷೆ ಅಂತಂದು ಏನು ಮಾಡ್ತಾರೆ ನೋಡು, ಅವನ ಚಿತ್ರಗುಪ್ತ.
ಹ್ಞೂ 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 ಹ್ಞೂ
ಅವನ ಕೈಯಾಗ ವಕೀಲರು ಇರ್ತಾರಲ್ಲ, ಅವ್ರು ಚಿತ್ರಗುಪ್ತನ ಸೇವಕರವರು.
ಓಕೆ.
ಇನ್ನು ಇದ್ರ ಮೇಲೆ ಬರುವಂಥದ್ದು ಯಾವುದು, ಇದು ಇಲ್ಲಿ ಹೆಂಗೆ ಭೂಲೋಕದೊಳಗೆ ಐತಿಗೆ ಅದ ಲೆಕ್ಕದಾಗ ಅಲ್ಲಿ ಐತಿ ಮ್ಯಾಗ, ಅಲ್ಲಿ ಮ್ಯಾಗ ಇರೋದು ಇಲ್ಲಿ ಬುಡಕೈತೆ.
ಹ್ಞೂ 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 ಹ್ಞೂ
ಅಲ್ಲಿ ನರಕದೊಳಗೆ ಹಾಕಿ ಚಿತ್ರಹಿಂಸೆ ಕೊಡೋರು ಯಾರು ಅಲ್ಲಿ? ಯಮದೂತರು.
ಹೌದು.
ಮತ್ತು ಅಂಥದ ಒಂದು yamaloka ಇಲ್ಲಿ ಇರ್ಬೇಕಲ್ಲ, ಇವರ ಯಮದೂತರು ಇಲ್ಲಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಆ ಯಮದೂತರು ಅಲ್ಲಿ ಏನೇನು ಕೊಡ್ತಾರೆ ಅದ್ರ ಅರ್ಧ ಕೊಡ್ತಾರೆ ಇವರು.
ಹ್ಞೂ
ಇಲ್ಲಿ ಇನ್ನೂ ಒಂದೊಂದು ಬರ್ತೈತೆ.
ಹ್ಞೂ
ಅಲ್ಲಿ ಕೈಲಾಸ ಐತಿ ಮೇಲೆ, ವೈಕುಂಠ ಕೈಲಾಸ ಅದಾವ.
ಹ್ಞೂ
ಮತ್ತು ಭೂಲೋಕದೊಳಗೆ ವೈಕುಂಠ ಯಾವುದು, ಕೈಲಾಸ ಯಾವುದು ಅಂದ್ರೆ, ಕೈಲಾಸ ಯಾವುದಪ್ಪ ಅಂದ್ರೆ ಈಗ ಇಲ್ಲೇನು ಮಠಗಳು ಇರ್ತಾವಲ್ಲ ಇವ ಕೈಲಾಸ, ಅಲ್ಲಿರುವಂಥ ಮಠಾಧಿಪತಿ ಇರ್ತಾರಲ್ಲ ಅವರ ಶಿವ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಲೆಕ್ಕ ಅದು. ಅಲ್ಲಿ ಹೆಂಗೈತಿ ಇದು ಹಂಗೆ ಇಲ್ಲಿ.
ಹ್ಞೂ
ಅವು ದೊಡ್ಡ ಪ್ರಮಾಣ ಇರ್ತಾವೆ, ಸಣ್ಣ ಪ್ರಮಾಣ ಇರ್ತಾವೆ.
ಹ್ಞೂ
ಮತ್ತು yamaloka ಎಷ್ಟೋ ವಿಸ್ತಾರ ಐತಿ.
ಹೌದು.
ಇಲ್ಲಿ ಕೋರ್ಟ್ ಏನು ಅಷ್ಟು ದೊಡ್ಡ ವಿಸ್ತಾರ ಇರಂಗಿಲ್ಲ.
ಹ್ಞೂ
ಆಮ್ಯಾಗ ಜಡ್ಜ್ ಇವು ಇರ್ತಾವಲ್ಲ, ಆ ಪೊಲೀಸ್ ಸ್ಟೇಷನ್ನು, ಅದಕ್ಕೆ ಸಂಬಂಧಪಟ್ಟಂಥವು ಏನೇನು ಬರ್ತಾವೋ ಅಷ್ಟು ದೊಡ್ಡ ಇರಂಗಿಲ್ಲ, ಸ್ವಲ್ಪ ಪ್ರಮಾಣ ಇರ್ತಾವೆ.
ಹೌದು. ಜೈಲು. ಹ್ಞೂ ಹ್ಞೂ ಹ್ಞೂ
ಜೈಲುಗಳು ಸ್ವಲ್ಪ ಪ್ರಮಾಣ ಇರ್ತಾವೆ.
ಇನ್ನೊಂದು ನ್ಯಾಯಾಂಗ ಮತ್ತು ಕಾರ್ಯಾಂಗ, ಶಾಸಕಾಂಗ ಮೂರು ಬರ್ತಾವಲ್ಲ.
ಹೌದು.
ನ್ಯಾಯಾಂಗ ಅಂದ್ರೆ ಅಲ್ಲಿ ರಚನೆ ಮಾಡಿ ಇದು ಹಿಂಗೆ ಇದು ಹಿಂಗೆ ಅಂತ ಕಾಯ್ದೆ ಬರ್ದು ಇಟ್ಟಿರ್ತಾರೆ.
ಹ್ಞೂ.
ಕಾರ್ಯಾಂಗ ಅಂದ್ರೆ ಅದನ್ನ ಕಾರ್ಯರೂಪಕ್ಕೆ ತಂದು ಎಲ್ಲ ನಡೆಸ್ತಿರ್ತಾರೆ.
ಹೌದು.
ಇನ್ನು ಶಾಸಕಾಂಗ ಅಂದ್ರೆ ಇದನ್ನು ತಪ್ಪು ಮಾಡ್ರಿ ಏನು ಶಿಕ್ಷೆ ಕೊಡಬೇಕು,
ಹ್ಞೂ. ಹ್ಞೂ.
ಅವ್ರಿಗೆ ಏನೇನು ವಿನಾಯಿತಿ ಕೊಡಬೇಕು ಅಂತ ಅದ್ರಾಗ ಬರ್ದಿರ್ತಾರೆ. ಅದಕ್ಕೊಬ್ಬ ಬೇರೆ ಇರ್ತಾನೆ.
ಹ್ಞೂ.
ಇವು ಮೂರು ಭಾಗ ಅದಾವಲ್ಲ ಇಲ್ಲಿ.
ಹ್ಞೂ.
ಆ ನ್ಯಾಯಾಂಗ ಏನಪ್ಪ ಅಂದ್ರೆ ಅಲ್ಲಿ ಮೂರು ಅದಾವ ಮ್ಯಾಗನ, ಬ್ರಹ್ಮ ವಿಷ್ಣು ರುದ್ರ ಮೂರು ಮಂದಿ ಅದಾರಲ್ಲ.
ಓಕೆ. ಹ್ಞೂ.
ಒಬ್ಬ ಒಂದು ನ್ಯಾಯಾಂಗ, ಒಬ್ಬ ಒಂದು ಕಾರ್ಯಾಂಗ, ಇನ್ನೊಬ್ಬ ಒಂದು ಶಾಸಕಾಂಗ.
ಓ, ಈ ರೀತಿ.
ಅವ್ರು ಮೂರು ಮಂದಿ ಅದಾರಿಲ್ಲ ಅಲ್ಲಿ.
ಹೌದು.
ಒಬ್ಬೊಬ್ಬ ಒಂದೊಂದು ಕೆಲಸ ಅದಾವ.
ಹ್ಞೂ.
ಶಾಸಕಾಂಗ ಯಾರ್ದೈತಿ ಶಾಸನ ಮಾಡೋದು?
ಹ್ಞೂ.
ರುದ್ರಂದೈತಿ.
ಓಕೆ.
ಕಾರ್ಯಾಂಗ ಅಂತಂದ್ರೆ ಎಲ್ಲ ರಕ್ಷಣೆ ಮಾಡೋದು, ಎಲ್ಲ ಕಾರ್ಬಾರ್ ನಡೆಸೋದು ವಿಷ್ಣುಂದೈತಿ.
ಹ್ಞೂ.
ನ್ಯಾಯಾಂಗ ಅಂದ್ರೆ ವೇದ ಉಪನಿಷತ್ತು ಬಾರ್ದು ಇವನು ಹಿಂಗೆ ಇರ್ಬೇಕು, ಹಿಂಗೆ ಹೇಳ್ಬೇಕು, ಹಿಂಗೆ ಮಕ್ಕೋಬೇಕು ಅಂತ ಬರ್ದಿಟ್ಟಾನ.
ಹ್ಞೂ.
ಬ್ರಹ್ಮದೇವ್ರ ಕೈಯಾಗ ಐತದ ಎಲ್ಲ.
ಓಕೆ.
ಅವರ ಎಲ್ಲ ನ್ಯಾಯಾಂಗ ರಚನೆ ಮಾಡಿದವರು ಅಲ್ಲೇ.
ಹ್ಞೂ. ಹ್ಞೂ.
ಅದ್ರ ತಕ್ಕಂಗೆ ಇಲ್ಲಿನೂ ಅದ ಟೈಪ್ ಐತಿ.
ಹ್ಞೂ.
ಮೂರು ಭಾಗ ಅದಾವಲ್ಲ ಮ್ಯಾಗ, ಅದು ಹೆಂಗೈತಿ ಆ ಟೈಪ್ ಇಲ್ಲಿ ಕಾಣ್ತೈತಿ ಅಂದ್ರೆ ಅದ ಟೈಪ್ yamaloka ಸ್ವರ್ಗಲೋಕ ಇಲ್ಲಿ ಅದ ಹುಡ್ಕ್ಯಾಡಿದ್ರ ಇಲ್ಲಿ ಕಾಣ್ತಾವ, ಅಲ್ಲಿ ಕಾಣ್ತಾವ.
ಇದ್ದಾವೆ. ಹ್ಞೂ. ಹ್ಞೂ.
ನಾ ಎಲ್ಲೇ ಹೇಳಕತ್ತಿದ್ದೆ ಹಂಗೆ ಹೋತದ ಮುಂದಕ್ಕೆ. ಹಾಂ, ಕಾಲು ಅದಾಗಿತ್ತು. ಹಾಂ, ಅದು ಕಾಲು ಏನದು ಕಟ್ಟಾಗ್ಬಿಟ್ಟು
ಹ್ಞೂ.
ಕಟ್ಟಾಗಿಂದ ಆ ಕಾಲು ಕಟ್ಟಾದತ್ ಹೇಳ್ತೀನಿ.
ಹ್ಞೂ.
ಇನ್ನೊಂದು ಹೇಳೋದೈತಿ.
ಹ್ಞೂ.
ಈ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇದ್ರ ಮೂರು ಮಂದಿ ಅದಾರಲ್ಲ, ಇವ್ರದ್ದೆಲ್ಲ ಮಂತ್ರಿಗಳು ನೋಡ್ಕೊಂತಿರ್ತಾರೆ.
ಹ್ಞೂ. ಹ್ಞೂ.
ಇದ್ರ ಮೇಲೆ ಇನ್ನೂ ಒಂದು ಸ್ಥಾನ ಐತಿ, ಅದ ರಾಷ್ಟ್ರಪತಿ ಸ್ಥಾನ.
ಹ್ಞೂ. ಓಕೆ.
ರಾಷ್ಟ್ರಪತಿದು ಇವ್ರು ಇಷ್ಟರು ಕೂಡಿ ಎಲ್ಲಿ ಸಹಿ ಮಾಡಂತಾರ ಅಲ್ಲಿ ಸಹಿ ಮಾಡ್ಬೇಕವ ಅಷ್ಟ.
ಹೌದು.
ಅವಂದು ಏನೂ ಎಲ್ಲಿ ನಡೆಯಲ್ಲ, ಗೊಂಬೆ ಇದ್ದಂಗೆ.
ಹೌದು.
ಇವ್ರು ಮೂರು ಮಂದಿ ಏನು ನಡೆಸ್ತಾರೆ ಅದಕ್ಕೆ ಎಲ್ಲಿ ಏನು ಮಾಡ್ಬೋದು ಅಂತಾರೆ ಅಲ್ಲಿ ಸಹಿ ಮಾಡೋದು, ಅವ್ನು ಶಿಫಾರಸು ಮಾಡೋದು.
ಹೌದು. ಹ್ಞೂ.
ಅದು ರಾಷ್ಟ್ರಪತಿ ಅಂತಂದ್ರೆ ಇಲ್ಲಿ ಆತ.
ಹ್ಞೂ. ಹ್ಞೂ.
ಈ ಮತ್ತು ಇವ್ರು ಮೂರು ಮಂದಿ ಮ್ಯಾಗನೂ ಒಬ್ಬ ಇರ್ಬೇಕಲ್ಲ ಅಲ್ಲಿ, ಅವನ ಪರಬ್ರಹ್ಮ.
ಹ್ಞೂ. ಹ್ಞೂ.
ಆ ನಿರಾಕಾರ ಶಕ್ತಿ ಏನೈತಲ್ಲ, ಆ ನಿರಾಕಾರ ಶಕ್ತಿನ ಪರಬ್ರಹ್ಮ.
ಹ್ಞೂ. ಹ್ಞೂ.
ಆ ನಿರಾಕಾರ ಶಕ್ತಿ ಏನೈತಲ್ಲ, ಇವ್ರು ಏನು ಮಾಡ್ತಾರ ಅದಕ್ಕೆಲ್ಲ ಹುಕುಂ ಕೊಡುತ್ತ.
ಹ್ಞೂ.
ಅಂದ್ರೆ ಅವನ ಪ್ರೇರಣೆಯಿಂದ ಇವ್ರು ಮೂರು ಮಂದಿ ಮಾಡ್ತಿರ್ತಾರೆ.
ಹ್ಞೂ. ಹ್ಞೂ.
ಆ ಶಕ್ತಿ ಪ್ರೇರಣೆಯಿಂದ ಇವ್ರು ಮೂರು ಮಂದಿ ಇದನ್ನು ಜಗತ್ತನ್ನು 14 ಲೋಕಗಳನ್ನು ಸಂಭಾಳಿಸ್ತಿರ್ತಾರೆ. 14 ಲೋಕ ಅಲ್ಲ, ಇಂಥವು ಎಷ್ಟೋ ಬ್ರಹ್ಮಾಂಡಗಳಿರ್ತಾವೆ, ಅವನ್ನೆಲ್ಲ ನಡೆಸ್ತಿರ್ತಾರೆ ಅವರು.
ಹ್ಞೂ. ಹ್ಞೂ. ಹ್ಞೂ.
ಅಲ್ಲಿರುವಂಥ ಪರಬ್ರಹ್ಮ ಏನದನಲ್ಲ, ತನ್ನ ಪವರ್ನ ಇವ್ರು ಮೂರು ಮಂದಿಗೆ ಕೊಟ್ಟನ, ಇವ್ರು ಮೂರು ಮಂದಿಯಿಂದ ಇವು ನಡೀತಾವೆ.
ಹ್ಞೂ. ಹ್ಞೂ.
ಹಂಗೆ ರಾಷ್ಟ್ರಪತಿ ತನ್ನ ಪವರ್ನ ಇವು ಮೂರಕ್ಕೂ ಕೊಟ್ಟಿರ್ತಾನ.
ಹ್ಞೂ.
ಆ ಕಾಲು ಕಟ್ಟಾದದ್ದಿರ್ತಲ್ಲ ಆ ಹುಡುಗ ಏನೈತೆ ಅಲ್ಲಿ ಹೋದಾಗ ಅವನೇಂದ ಪುಣ್ಯ ಮತ್ತೆ ಏನು ಪಾಪನ ಮಾಡಿಲ್ಲಲ್ಲವ.
ಹ್ಞೂ. ಹೌದು.
12 ವರ್ಷದ ತನಕ ಹುಟ್ಟಿ 12 ವರ್ಷದ ತನಕ ಏನೋ ಪಾಪ ಮಾಡಿದ್ರು ಆ ಪಾಪದ ಒಂದು ಇದು ದೋಷ, ಪಾಪದ ದೋಷ ಆ ಹುಡುಗಗೆ ಸಂಬಂಧ ಇಲ್ಲ ಅದು.
ಕ್ಷಮೆ ಇರುತ್ತೆ, ದೋಷ ಅದು ಬರೋದಿಲ್ಲ. ಹಾಂ. ಓಕೆ.
ಅವನು ಹುಟ್ಟಿ 12 ವರ್ಷದ ತನಕ ಏನೇನು ಪಾಪ ಮಾಡ್ತಾನೆ, ಯಾವುದೋ ಪ್ರಾಣಿ ಹೊಡಿಲಿ, ಪಕ್ಷಿ ಹೊಡಿಲಿ, ಮತ್ತೊಂದು ಮಾಡಲಿ, ಏನೋ ಮಾಡ್ರಿ, ಅದ್ರ ದೋಷ ಯಾರಿಗೆ ಹೋಗತ್ತೆ?
ಹ್ಞೂ.
ನಮ್ಮ ತಂದೆ ತಾಯಿಗೆ ಹೋಗುತ್ತೆ.
ಹ್ಞೂ.
ಅದು ಎದಕ್ಕೆ ಅಂದ್ರೆ ಅವಾಗ ಬುದ್ಧಿ ಹೇಳದೆ ಇರೋ ಕಾರಣಕ್ಕೆ.
ಹ್ಞೂ
12 ವರ್ಷದ ತನಕ ಅವನು ಏನೋ ಮಾಡಿದ್ದು ತಂದೆ ತಾಯಿಗೆ ಹೋಗುತ್ತೆ. 12 ವರ್ಷದ ನಂತರ ಆ ತಂದೆ ತಾಯಿಗೆ ಹೋಗಂಗಿಲ್ಲ, ಇವನು ಕರ್ಮ ಚಕ್ರ ತಿರ್ಗಕ್ಕೆ ಚಾಲು ಮಾಡುತ್ತೆ. ಇವು ಏನೇನು ಪಾಪ ಮಾಡ್ತಾನೆ, ಒಳ್ಳೇದು ಮಾಡ್ತಾನೆ, ಇವು ಖಾತ್ಯಾಗ ಜಮಾ ಆಕತಿ ಅದ. ಈಗ ಆ ಹುಡುಗ ಸತ್ತದ 5-6 ವಯಸ್ಸಿಂದ ಅಂದಮೇಲೆ ಇಲ್ಲಿ ಏನೋ ಪಾಪ ಮಾಡೇ ಇಲ್ಲ. ಅದ್ರ ಸಲುವಾಗಿ ಸೀದಾ ಅವನ್ನ ಯಮದೂತರು ಬರಲಿಲ್ಲ. ಯಾಕೆ ಯಮದೂತರು ಹೋದ್ರೂ ಸಹಿತ ತಮ್ಮ ಒಂದು ಸರ್ಕಲ್ನೊಳಗೆ ಶಿಕ್ಷೆ ಮಾಡಲಿಲ್ಲ ಅವರು. ಅವ್ರು ಸೀದಾ ಚಿತ್ರಗುಪ್ತನ ಮುಂದೆ ನಿಂದಿರ್ಸಿದ್ರು. ಚಿತ್ರಗುಪ್ತ ನೋಡಿದ, ನೋಡಿ ಏನಂದ, ಇದು ನೀವು ತಪ್ಪು ಮಾಡಿರಿ ಇಲ್ಲಿ, ನಾ ಹೇಳಿದ್ದು ಇವನ್ನ ಅಲ್ಲಿ ತರಕ, ಇವನ ವಯಸ್ಸಿನವನ, ಇವನ ಹೆಸರಿನವನ ಅದನ್ನ ಇನ್ನೊಬ್ಬವ, ಇವನು ಮಾಲಕನ ಮಗ ಅದನಲ್ಲ, ಅವನ್ ತೊಗೊಂಬರ್ರಿ ಅಂತೇಳಿ ನಾನು. ನೀವೇನು ಮಾಡ್ರ, ಅವನ್ ಬಿಟ್ಟು ಇವನ್ ತೊಗೊಂಬಂದಿರಿ, ಅದು ಇದು ತಪ್ಪಾಗೈತಿ, ಇವನು ವಾಪಸ್ ಬಿಟ್ಬಿಡ್ರಿ ಅಂತ ಹೇಳಿದ್ರು ಅವ್ರು. ವಾಪಸ್ ಬಿಟ್ಬಿಡ್ರಿ ಅಂದ್ಬಿಟ್ಲೇನ ಇವ ಏನಂದ, ನಾನು ಎರಡು ಕಾಲು ಕಟ್ ಮಾಡ್ರಿ ಇಲ್ಲಿ ಮಂಡಿಲಿಂದ ತಳಗ, ನಾವು ಹೋಗೋದು ಹಂಗ ಅಂದ. ಅಲ್ಲೇ ದೊಡ್ಡದೊಂದು ಕಾಲಿನ ರಾಶಿ ಬಿದ್ದೈತೆ ನೋಡಲ್ಲಿ, ಆ ರಾಶಿ ಒಳಗೆ ಹೋಗಿ ನಿನ್ನ ಕಾಲು ಯಾವ ಹುಡ್ಕೊಂಬ, ಅವ್ನು ಜಾಯಿಂಟ್ ಮಾಡಿ ಕಳಿಸ್ತೀವಿ ಅಂದ್ರು ಅವರು. ಇವ ಏನು ಮಾಡ್ದ, ಅವ್ನು ಗುರ್ತು ಹಿಡ್ದ, ಅವ್ರು ತೊಗೊಂಬಂದು ಜೋಡಿಸಿ ಜಾಯಿಂಟ್ ಮಾಡಿದ್ರು. ಜಾಯಿಂಟ್ ಮಾಡಿಂದ ಆತ ನಿಂದು ಇದಾಯ್ತು, ನೀವು ವಾಪಸ್ ಹೋಗಿ ಇನ್ನು ಸುಡ್ತಾರೆ ಇನ್ನು ಸದ್ಯದ್ರಾಗ ಅದನ್ನು ಅಂತೇಳಿಂದ ಜಲ್ದಿ ಹೋಗಿ ಅದ್ರ ಸೇರ್ಕೋಬೇಕು ಅಂದ್ಬಿಟ್ಲೆ ಹೋಗಿ ಬಂತು. ಯಾತ್ರ ಎದ್ದು ಕುಂತ್ಬಿಟ್ಟ. ಎದ್ದು ಕುಂತಿದ್ದನ್ನೆಲ್ಲ ಕತೆ ಹೇಳಿದವ ಅಲ್ಲಿದ್ದಾರಿಗೆ ಎಲ್ಲರಿಗೆ.
ಓಕೆ.
ಡಾಕ್ಟ್ರುಗಳು ಇದ್ರು ಅವ್ರಿಗೆ ಹೇಳಿದ, ಸುತ್ತಾರ್ದಿದ್ದ ಸಂಬಂಧಿಕರು ಬೀಗರು ಬೀಜರು ಎಲ್ಲರಿಗೆ ಹೇಳಿದ, ಯಾರು ನಂಬಲಿಲ್ಲ. ಅವ್ರು ಏನಂದ್ರೆ ಚೆಕ್ ಮಾಡ್ಬೇಕಾದ್ರೆ ಇವ್ರು ಡಾಕ್ಟ್ರುಗಳು ಸರಿ ಚೆಕ್ ಮಾಡಿಲ್ಲ ಅಂದ್ರು. ಇನ್ನು ಕೆಲವು ಮಂದಿ ಏನಂದ್ರೆ ಕನಸು ಕನಸು ಬಿದ್ದಿರ್ಬೇಕಳ ಅಂದ್ರು, ಇಲ್ಲ ಭ್ರಮ ಗಿಮ ಆಗಿರ್ಬೇಕು, ಬಾಯಿಗೆ ಏನು ಬರ್ತ ಅದನ್ನ ಮಾತಾಡಿದ್ರು.
ಒಟ್ಟಿನಲ್ಲಿ ಇವನು ಹೇಳಿದ್ದನ್ನು ಒಪ್ಪಿಲ್ಲ ಅಷ್ಟೇ,
ಯಾರು ಒಪ್ಪಲಿಲ್ಲ. ಅವ ಇನ್ನೂ ಒಂದು ಮಾತು ಹೇಳಿದ್ದ ಅದ್ರಾಗ, ನಿನ್ನ ಸತ್ತದ ಮಧ್ಯಾಹ್ನ 3 ಗಂಟೆಕ, ಈಗ ನಾ ಎದ್ದೆ, ನಾಳೆ ಹಗಲಿ ಮಧ್ಯಾಹ್ನ 3 ಗಂಟೆಗೆ ಇವ ಸಾಯ್ತಾನ.
ಇದು ಸತ್ಯ ಅಂತ,
ಇದು ಸಾಯ್ತಾನ ಇವ. ಯಾಕಂದ್ರೆ ನಾ ಇವನು ಇದ್ರ ಬದಲಿ ನಾನು ಓದಿದ್ರಂತವ್ರು, ನಾಳೆ ಮಧ್ಯಾಹ್ನ 3 ಗಂಟೆಗೆ ಇವ ಹೋಗ್ಕಾನ ಅಂತ ಹೇಳಿದ. ಅವ್ರು ಯಾರು ನಂಬಿದ್ದಿಲ್ಲ ಅದನ್ನ, ಸುಮ್ಮನಿದ್ರು. ಇದು ಆಗಿಂದ ರಾತ್ರಿ ಕಳೀತು, ಹಗಲಿ ಆತು, ಮಧ್ಯಾಹ್ನನೂ ಆತು, ಮಧ್ಯಾಹ್ನ 3 ಗಂಟೆ ಆತು. 3 ಗಂಟೆ ಆದ ತಕ್ಷಣ ಹೊರಗೆ ಆಡಕತ್ತೆ ಬಿದ್ದು ಸತ್ತೋಗ್ಬಿಟ್ಟ.
ಅಯ್ಯೋ. ಹಾಂ.
ಸತ್ತೋಗ್ಬಿಟ್ಟ. ಸತ್ತೋದ್ಮೇಲೆ ಏನೈತಿ, ಇವ ಹೇಳಿದ ಕರೆ ಆತಲ್ಲ.
ಇವ್ನು ಹೇಳಿದ ಸತ್ಯ ಆಯಿತು. ಹ್ಞೂ
ಅವಾಗ ಎಲ್ಲಾರ ಅವನ ಹತ್ರ ಬಂದರು, ಇಲ್ಲ ಮೊದಲು ಅದನ್ನ ಏನೇನು ಮಾಡ್ಬೇಕು ಅದನ್ನ ಮಾಡಿ ಆಮ್ಯಾಗ ಬಂದರು.
ಹ್ಞೂ
ಇದು ಹೆಂಗೆ ಗೊತ್ತು ಏನು ಅಂದಾಗ ಅವೆಲ್ಲ ಬಿಡಿಸಿ ಹೇಳಕತ್ತಿದ.
ಹ್ಞೂ
ನಾನು ಮ್ಯಾಗ ಹೋದಾಗ ಹಿಂಗೆಲ್ಲ ಆತು, ಇಂಥವ್ರೊಬ್ರು ಕುಂತಿದ್ರು, ಒಂದಿಬ್ರು ಎಳ್ಕೊಂಡು ಹೋಗಿದ್ರು, ಅದಕ್ಕೆ ನಾ ಆಕರಾಳ ವಿಕರಾಳರು ಒಬ್ಬ ಯಾತ್ರ ನಾವು ಇನ್ನೊಂದು ಕಡೆ ಕುಂತಿದ್ದ, ಹಿಂಗತಿ ಎಲ್ಲ ಹೇಳಿದ ಅದನ್ನ ಕತೆನ.
ಹ್ಞೂ ಹ್ಞೂ
ಅದನ್ನ ಲೆಕ್ಕ ನೋಡಿ ಇವ ಯಮಧರ್ಮ ಇರ್ಬೇಕು, ಅವ ಚಿತ್ರಗುಪ್ತ ಇರ್ಬೇಕು ಅಂತ ಇಲ್ಲಿ ಜನ ಪಂಡಿತರು ಲೆಕ್ಕ ಹಾಕಿದ್ರು.
ಓಕೆ. ಹ್ಞೂ
ಅವನೇನೋ ಪಾಪ ಮಾಡದೇ ಇರೋ ಕಾರಣಕ್ಕೆ ಅವನಿಗೆ ಅವ್ರ ದರ್ಶನ ಆಯ್ತು.
ಹ್ಞೂ.
ಎಲ್ಲರಿಗೆ ಆಗೋದಿಲ್ಲ ಅದು.
ಹ್ಞೂ.
ಮುಂದೆ ಏನೈತಿ, ಇವ ಹೇಳಿದ್ನಲ್ಲ ಹೌದು, ಅಲ್ಲಿ ಹೋಗಿ ಬಂದದ್ದು ಆತು ಇದಾತು ಅನ್ನುವ, ಮತ್ತು ಇದು ಕಾಲು ಕಟ್ ಮಾಡಿದ್ರು ಅಂತ ಹೇಳಿದ್ರಲ್ಲ, ಮತ್ತು ಅದು ಏನಾರ ಐತೇನ ಅಂತಂದು ಅದನ್ನೇನು ಮಾಡಿದ್ರು, ಆ ಪ್ಯಾಂಟ್ ಮೇಲೆ ಎಳೆದು ನೋಡಿದಾಗ ಈ ಜಾಗದಾಗ
ಹ್ಞೂ. ಹ್ಞೂ. ಹ್ಞೂ.
ಈಗ ಒಂದು 20 ವರ್ಷದಿಂದ ಕಾಲು ಕತ್ತರಿಸಿವ ಅಥವಾ ಗಾಯ ಕಲಿ ಆಗಿರ್ತಾವಲ್ಲ, ಆ ಥರ ರೌಂಡಾಗಿ ಕಲಿ ಇದ್ವು ಎರಡು ಕಾಲಿಗೆ, ಚರ್ಮದ ಮ್ಯಾಗನ.
ಆ ಥರ ಕಲೆ, ಹ್ಞೂ. ಓಕೆ.
ಗಾಯ ರಕ್ತ ಇದ್ದಿದ್ದಿಲ್ಲ.
ಹ್ಞೂ.
ಈಗ ಒಂದು 20 ವರ್ಷದಿಂದ ಗಾಯ ಆಗಿ ಮಾದಿರ್ತಾವೆ ನೋಡು, ಆ ಸೇಮ್ ಕಲಿ ಇದ್ವು.
ಆ ರೀತಿ ಹ್ಞೂ ಹ್ಞೂ ಹ್ಞೂ.
ಅವರು ಅಂದರು ನೋಡಿ, ಇದು ಕಲಿ ಇದ್ದದ್ದು ನೋಡಿದ್ರೆ ಇವಾಗ ಕಾಲು ಕಟ್ ಮಾಡಿದ್ದ ಅಂತ ಹೇಳಿದ್ ಕರೆನ, ಅಲ್ಲಿಗೆ ಹೋಗಿ ಅವನ್ನೆಲ್ಲ ನೋಡಿದ್ದು ಕರೆನ, ಈಗೇ ನೀವು ಸತ್ತು ಹೋಗ್ಯಾನಲ್ಲ, ಇವನ್ ಕಾಲು ಅಲ್ಲಿ ಹೋಗಿ ಕತ್ತರಿಸ್ತಾವೆ, ಅದೆಲ್ಲ ಗೊತ್ತಾತ ಅವ್ರಿಗೆ.
ಹ್ಞೂ. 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 ಹ್ಞೂ.
ಇದು ಪುನಾದೊಳಗೆ ನಡೆದಂಥ ಸತ್ಯ ಘಟನೆ ಇದು.
ಹ್ಞೂ. ಪೂನಾದಲ್ಲಿ?
ಪುನಾ, ಮಹಾರಾಷ್ಟ್ರ ಪುನಾ.
ಹ್ಞೂ. ಓಕೆ.
ಇದು ಆದ ನಂತರ ಇದು ಇನ್ನೊಂದು ಊರು ಬರುತ್ತೆ, ಅದು ಯಾವ ಕಡೆ ಅನ್ನೋದು ಹೆಸರು ನೆನಪಿಲ್ಲ ನನಗೆ, ಆದ್ರೆ ಇದು ಸತ್ಯ ಘಟನೆನ ಐತೆ.
ಹ್ಞೂ. ಹ್ಞೂ.
ಒಂದ್ಸಲ ಒಬ್ಬ 50 ವರ್ಷದ ಯಜಮಾನ ಮನುಷ್ಯ ಸತ್ತು ಹೋಗ್ಬಿಟ್ಟ.
ಹ್ಞೂ. ಹ್ಞೂ.
ಸತ್ತು ಹೋದ್ಗುಟ್ಲೇನ ಏನೈತಿ, ಅವನ್ನ ತೊಗೊಂಡೋದ್ರು.
ಹ್ಞೂ.
ತೊಗೊಂಡೋದ್ಮೇಲೆ ಯಮದೂತರು
ಹ್ಞೂ.
ಏನು ಮಾಡಿದರು, ಇವು ತ್ರಿಶೂಲ ಇರ್ತಾವಲ್ಲ, ಕಾದ ತ್ರಿಶೂಲ ತೊಗೊಂಡು ತಲೆಯಾಗ ಚುಚ್ಚಿದ್ರು.
ಹಾಂ, ಹ್ಞೂ.
ಹಿಂದಿನ ಸೈಡ ಚುಚ್ಚಿದ ಗುಟ್ಲೇನ ಅದು ತಲೆಯಾಗ ಒಳಗೆ ನಟ್ಟಿತು.
ಹ್ಞೂ. ಹ್ಞೂ.
ನಟ್ಟು ಅವು ಚೀರಾಡಕತ್ತಿದ್ದ. ಚೀರಾಡೋ ಟೈಮ್ನಾಗ ಚಿತ್ರಗುಪ್ತನ ಸೇವಕರು ಓಡಿ ಬಂದರು.
ಹ್ಞೂ.
ಅಂದ್ರೆ ಇಬ್ಬರು ತೊಗೊಂಡೋಗಿ ಅವು ತ್ರಿಶೂಲ ಚುಚ್ಚಾಕತ್ತಾರ.
ಹ್ಞೂ.
ಇನ್ನಿಬ್ರು ಓಡಿ ಬಂದು ಇವನಲ್ಲ, ಇವ್ದು ಹಿಂಸೆ ಮಾಡಬೇಡ್ರಿ ಅಂತ ಹೇಳಿದರು.
ಹ್ಞೂ.
ಆಮ್ಯಾಗ ಅವನು ತೊಗೊಂಡೋಗಿ ಚಿತ್ರಗುಪ್ತನ ಮುಂದೆ ನಿಲ್ಸಿದ್ರು.
ಹ್ಞೂ.
ಅಂದ್ರೆ ಇವನಿಗೆ ಚಿತ್ರಗುಪ್ತನ ದರ್ಶನ ಆಗಿದ್ದಿಲ್ಲ.
ಹ್ಞೂ.
ದರ್ಶನ ಆಗಿದ್ದಿಲ್ಲ ಅಂತಂದ್ರೆ ಇವನ್ನ ದೂತರು ಯಮದೂತರು ತೊಗೊಂಡೋಗಿ ಶಿಕ್ಷೆ ಮಾಡಾಕತ್ತಿದ್ರು.
ಹ್ಞೂ.
ಇವಾಗ ಶಿಕ್ಷೆ ಆಗುವಂಥದ್ದು ಚಿತ್ರಗುಪ್ತ ಗೊತ್ತಾಯ್ತು.
ಹ್ಞೂ.
ಅವ್ರಿಗೆಲ್ಲ ತಮ್ಮ ಜ್ಞಾನ ದೃಷ್ಟಿಗೆಲ್ಲ ಗೋಚರಿಸ್ತತೆ.
ಹ್ಞೂ.
ಅವನ ಕೈಗೆಳಗು ಸೇವಕರು ಇರ್ತಾರೆ, ಅವ್ರನ್ನ ಕಳಿಸಿ ನೀನು ತೊಂದರೆ ಮಾಡಕತ್ತಿರೋ ಮನುಷ್ಯ, ನಾ ಇದು ನಾನು ಹೇಳಿದವಲ್ಲ ಬೇರೆದವನ್ ತಂದಿರ ನೀವು ಅಂತ ಹೇಳಕ್ಕೆ ಬಂದಿದ್ರು ಅವರು.
ಹ್ಞೂ. ಹ್ಞೂ.
ಹೇಳಿದ ತಕ್ಷಣ ಏನು ಮಾಡಿದರು, ಇವನ್ನ ಮತ್ತು ಆ ದೂತರನ್ನ ಕರ್ಕೊಂಡು ಅವರು ಅಲ್ಲಿಗೆ ಹೋಗಿ ನಿಲ್ಲಿಸಿದ್ರು.
ಹ್ಞೂ.
ಅಲ್ಲೇ ಇವ್ರಿಗೆ ದರ್ಶನ ಆಯ್ತು, ಯಮದನ ದರ್ಶನ, ಚಿತ್ರಗುಪ್ತನ ದರ್ಶನ ಆಯ್ತು.
ಹ್ಞೂ.
yama ಏನಂದ ಅವ್ರಿಗೆ, ನೀವು ತಪ್ಪು ಮಾಡಿರಿ, ಅವಾಗ ಈ ಟೈಪ್ ಶಿಕ್ಷೆ ಆಗೈತಿ, ಈ ಶಿಕ್ಷೆ ಮತ್ತು ನಿಮಗೂ ಆಕೈತಿ ಅಂತ ಅವ್ರಿಗೆ ಬೇಯಕತ್ತಿದ್ದ.
ಹ್ಞೂ. ಹ್ಞೂ.
ಯಾರಿಗೆ? ಇವಾಗ ತ್ರಿಶೂಲ ಚೂಚಿದವರಿಗೆ.
ಓಕೆ.
ಆಮೇಲೆ ಅದು ಮುಂದೆ ಏನಾಯ್ತು ಅವನು ಹೇಳಿಲ್ಲ ಅದನ್ನ.
ಹ್ಞೂ.
ಚಿತ್ರಗುಪ್ತ ಏನಂದ, ನಿಂದು ಇಲ್ಲಪ್ಪ ನೀನು ವಾಪಸ್ ಹೋಗಂತಂದ.
ಹ್ಞೂ.
ವಾಪಸ್ ಹೋಗಂದ್ಬಿಟ್ಲೇನ ಏನೈತಿ, ಹೌದು ನಾ ವಾಪಸ್ ಹೊಕ್ಕಿನಿ, ಇಲ್ಲಿ ಕತೆ ಏನೈತಲ್ಲ ಇದನ್ನು ತೊಗೊಂಡು ಅಲ್ಲಿ ಹೇಳಿದ್ನಾರ ಮಂದಿ ನಂಬಂಗಿಲ್ಲ.
ಹ್ಞೂ. ಹ್ಞೂ.
ಅದಕ್ಕೆ ಏನೈತಿ ಮತ್ತು ಹೆಂಗೆ ಅಂತ ಕೇಳಿದಾಗ, ತಲೆಯಾಗ ಏನು ತ್ರಿಶೂಲ ಚುಚ್ಚಾರಲ್ಲ, ಅದು ಕಲಿ ಮಾಯಿ ಒಟ್ಟ ಹೋಗಂಗಿಲ್ಲ, ಅವು ಹಂಗೆ ಇರ್ತಾವೆ ಅಂತ ಹೇಳಿ ಕಳಿಸಿದ್ರು ಅವರು. ಆಮೇಲೆ ಅವ ಅಲ್ಲಿಂದ ಇಲ್ಲಿಗೆ ಬರೋದ್ರಾಗನ ಈ ಒಂದು ಚಟ್ ಕಟ್ಟಕತ್ತಿದ್ರು ಆಗಲೇ. ಬಂದರ ಸೇರ್ಕೊಂಡು ಎದ್ದು ಕುಂತ ಎದ್ದು ಕುಂತಿಂದ ಕೇಳಿದ್ರು, ಇದನ್ನ ಕತೆ ಹೇಳ್ದ. ಅವರು ಯಾರು ನಂಬಲಿಲ್ಲ. ಬಹುಶಃ ರೋಗ ಹತ್ತಿತ್ತು, ರೋಗ ಹತ್ಯಾಗ ಏನೋ ಭ್ರಮೆ ಆಗಿ ಐತಿ, ಸತ್ತಾನ ಅಂತ ತಿಳ್ಕೊಂಡನ, ಸತ್ತಿಲ್ಲ, ನಾವು ಸತ್ತಾನ ಅಂತ ತಿಳ್ಕೊಂಡಿವಿ ಅಂತ ಅವ್ರು ತಿಳ್ಕೊಂಡ್ರು. ಅವ್ರಿಗೆ ಯಾರಿಗೂ ಅರ್ಥ ಆಗಲಿಲ್ಲ ಅದು. ಹಿಂದಗಡೆ ಇವ ತನ್ನ ತಲೆಯಾಗ ಏನಾಯ್ತು ಕೂಲ್ದ ಇದನ್ನು ಮಾಡಿ ತೋರಿಸಿದಾಗ ಅವ ಮೂರು ಚುಚ್ಚಿದ್ ಕಾಣ್ತಿತ್ತು. ಅದು ಅವನ ಮನೆಯವ್ರಿಗೆ ಗೊತ್ತಿತ್ತಲ್ಲ ಇವಾಗ ಎಲ್ಲಿ ಏನೋ ಕಲಿ ಇಲ್ಲ ಅಂತೇಳಿ. ಆ ಜಾಗದಾಗ ಕೂದಲ ಸುಟ್ಟಿರ್ತಾವಲ್ಲ, ಸುಟ್ಟಗತೆ ಕಾಣ್ತಿತ್ತು ಅದು. ಅವನ ಸಾಯಿ ತನಕ ಅದು ಹಂಗ ಇದ್ವು ಜಾಗವು. ಆ ಜಾಗದಾಗ ಕೂದ್ಲಾನು ಬರಲ್ಲ, ಅಲ್ಲಿರೋ ಜಾಗದಾಗ ಕೂದಲು ಬಂದ್ರೂ ಸುಟ್ಟಗತೆನ ಕಾಣ್ತಿದ್ವು ಅಂತವು.
ಸೊ ಆ ಮಾರ್ಕ್ ಹಂಗೆ ಉಳ್ಕೊಂತು.
ಅದು ಹಂಗ ಉಳಿತು ಅಂದ್ರೆ ಅಲ್ಲಿ ಹೋಗಿ ಬಂದದ್ದು ಗುರ್ತದು. ಇವ ಏನಂದ ಅಲ್ಲಿಂದ ಬರೋ ಮುಂದ, ಇಲ್ಲಪ್ಪ ನೀನು ಏನೈತಿ ವಾಪಸ್ ನೀ ಅಲ್ಲಿ ಹೋಗು ಅಂತ ಅವ್ರು ಹೇಳಿದಾಗ, ವಾಪಸ್ ನನಗೆ ಅಲ್ಲಿ ಹೋಗಕ್ಕೆ ಮನಸ್ಸಿಲ್ಲ ಅಂದ. ನಿಂದು ಇನ್ನೂ ಇಂತಿಷ್ಟು ವರ್ಷ ಆಯುಷ ಐತಿ, ಅದ ಕಾರಣದಿಂದ ನೀನು ಇಲ್ಲಿ ಇರೋಕ್ಕಾಗಲ್ಲ ನಮ್ಮ ಕೂಡ, ನೀವು ವಾಪಸ್ ಹೋಗಂತ ಕಳ್ಸಿಂದ ಇಲ್ಲಿಗೆ ಬಂದ. ಬಂದು ಮತ್ತೆ ಇನ್ನೊಂದು 20-22 ವರ್ಷ ಇದ್ದು ಹಿಂದಗಡೆ ಹೋದ್ನವ. ಇಂಥವು ಘಟನೆಗಳು ಭಾಳ ಅದಾವ ಇನ್ನೂ.
ಸೊ ಅಂದರೆ ಇಲ್ಲಿ ನಮ್ಗೆ ಅರ್ಥ ಆಗುತ್ತೆ, ಇಲ್ಲಿ ಕೆಲವೊಂದು ಸರಿ ನಮ್ಮಲ್ಲಿ ಮಿಸ್ಟೇಕ್ಗಳಾಗ್ತವೆ, ಈ ಥರ ಮಿಸ್ಟೇಕ್ಗಳು yamaloka ದಲ್ಲೂ ಆಗ್ತವೆ, ಆಗ್ತವೆ.
ಈ ಥರ ತಪ್ಪು ಅಲ್ಲಿ ಹಾಕವು
ಬಟ್ ಅದನ್ನು ಸರಿಪಡಿಸ್ಕೋತಾರೆ ಮತ್ತೆ
ಅದನ್ನು ಅವ್ರು ಸರಿಪಡಿಸ್ತಾರೆ ಅಲ್ಲಿ. ಮತ್ತು ಇನ್ನೊಂದು, ಈಗ yamaloka ಮತ್ತು ಸ್ವರ್ಗಲೋಕ ಇವೇನು ಅದಾವ ಅಂತ ಹೇಳ್ತಾರಲ್ಲ, ನನಗೊಂದು 2-3 ಜನ ಯೋಗಿಗಳ ಪರಿಚಯ ಅದಾರ. ಅವರು ಸಹಿತ ತಮ್ಮ ಯೋಗ ಬಲದಿಂದ ಅಲ್ಲಿಗೆ ಹೋಗಿ ನೋಡ್ಕೊಂಡು ತಿರುಗಾಡ್ಕೊಂಡ್ ಬಂದವ್ರು ಅದಾರ. ನನಗೆ ಲಿಂಕ್ನ್ಯಾಗ ಅದಾರ ಅವರು.
ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ.
ಅದನ್ನು ಯಾವುದೋ ವಿಡಿಯೋದೊಳಗೆ ಹೇಳಿಬಿಟ್ಟೇನ್ರಿ ಆಗಲೇ ನಾನು.
ಹೌದಾ? ಓಕೆ, ಸರಿ. ನೆಕ್ಸ್ಟ್ ಇನ್ನೊಂದು ವಿಚಾರಗಳು ಬೇರೆ ಮಾತಾಡೋಣ.
ಹಾಂ,
ಓಕೆ.